ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕಿರಣ್ ಫೋನ್ನ ಕೈಗೆ ಎತ್ಕೊಂಡಿದ್ದಾನೆ. ಆದ್ರೆ ಈ ಕಡೆ ಭಾನುಮತಿನ ಕೊಂದಿದ್ದು ನೀನೇ ಅಂತಕ್ಕಂಥ ಸತ್ಯನ ಗೀತಾ ಅವನ ಮುಂದೆನೆ ರಿವೀಲ್ ಮಾಡ್ತಿದ್ದಾಳೆ. ಹಾಗಾದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಮಹೇಶ್ ಕುಮಟ ಎಲ್ಲ ಸತ್ಯನ ಹೇಳ್ಬಿಡ್ತಾನೆ ಅನ್ಕೊಂಡ್ರೆ ಅಷ್ಟರಲ್ಲಿ ಎಸ್ಕೇಪ್ ಆಗ್ತಾನೆ. ಜೊತೆಗೆ ಈ ರೀತಿ ನನ್ನ ಫಾಲೋ ಮಾಡಿದಾಳೆ, ನಿಮ್ಮ ಮನೆಯವ್ರು ಎಲ್ರಿಗೂ ಕೂಡ ನೀನೇ ಕೊಲೆ ಮಾಡಿರುವುದು ಅನ್ನೋ ಅನುಮಾನ ಬಂದಿದೆ ಅನ್ನೋ ಸತ್ಯನ ಕಿರಣ್ಗೆ ಹೇಳ್ತಿದ್ದಾಗ ಕಿರಣ್ ಜಸ್ಟ್ ಭಾನುಮತಿಗಷ್ಟೇ ಅಲ್ಲ, ಅಮ್ಮನ್ನೇ ಸಾಯಿಸೋಕಲ್ಲ, ಸಾಯಿಸಿದಂತಹ ಕಿರಣ್ ಇನ್ಯಾರನ್ನೇ ಸಾಯಿಸೋದು ಕೂಡ ಇಂದು ಮುಂದೆ ನೋಡ್ತಿಲ್ಲ. ಹಾಗಾಗಿ ಮಹೇಶ್ ಹತ್ರ ಹುಡುಗರ್ನೆಲ್ಲ ಕೂಡ ರೆಡಿ ಮಾಡ್ಕೊ, ಎಲ್ಲರನ್ನ ಕೂಡ ಮುಗಿಸ್ಬಿಡ್ತೀನಿ, ಎಲ್ಲರನ್ನ ಕೂಡ ನನ್ನ ಅಮ್ಮನ ಹತ್ರನೇ ಕಳಿಸ್ತೀನಿ ಅಂತ ಹೇಳಿ ನಿರ್ಧಾರನ ಮಾಡಿ ಮನೆಗೆ ಬರ್ತಾನೆ. Because ಈ ಕಡೆ ಅತ್ತೆ ದೊಡ್ಡಮ್ಮ ಎಲ್ಲರೂ ಕೂಡ ತುಂಬಾನೇ ಬುದ್ಧಿವಂತರು. ಎಲ್ರಿಗೂ ಕೂಡ ಗೊತ್ತಾಗಿದೆ ತಪ್ಪು ಮಾಡಿದ್ದು ನಾನೇ ಅಮ್ಮನ್ನ ಕೊಂದದ್ದು ಅಂತ. ಅಂದಮೇಲೆ ವಿಜುನ ಬಿಡುಗಡೆ ಮಾಡಿಸೋಕೆ ತುಂಬಾನೇ ಪ್ರಯತ್ನ ಪಡ್ತಾರೆ. ಅದ್ರ ಒಳಗೆ ನಾನು ಅವ್ರನ್ನೆಲ್ಲ ಮುಗಿಸ್ಬಿಟ್ರೆ ಇಡೀ ಆಸ್ತಿನ ನಾನು ಜಮಾಯಿಸ್ಬೋದು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಗೀತಾ ಪದೇ ಪದೇ ಕಿರಣ್ನಿಂದಾನೇ ಸತ್ಯ ಬಾಯ್ ಬಿಡಿಸೋ ಸಾಕಷ್ಟು ಪ್ರಯತ್ನನ ಮಾಡ್ತಾಳೆ. ಪ್ರತಿ ಬಾರಿ ಕೂಡ ಕಿರಣ್ ತಾನೇ ತಪ್ಪು ಮಾಡಿರೋದು, ಕೊಂದಿರೋದು ಅನ್ನೋ ಸುಳಿವನ್ನ ಕೂಡ ಬಿಟ್ಕೊಡ್ತಾನೆ ಹೋಗ್ತಾನೆ. ಆದ್ರೆ ಒಂದು ಸಾಲಿಡ್ ಪ್ರೂಫ್ ಬೇಕಾಗಿದೆ. ಈ ಕಡೆ ಭಾನುಮತಿಯ ಫೋನ್ ಡಿಸ್ಪ್ಲೇ ಹಾಳಾಗಿದ್ರಿಂದ ಅದನ್ನ ರಿಪೇರಿ ಕೊಟ್ರೆ ಆ ಒಂದು ಫೋನ್ ತಂದ್ಕೊಟ್ಟಾಗ ಈ ಕಡೆ ಗೀತಾ ಮನೇಲಿ ಇಲ್ದಿರೋದ್ರಿಂದ ಅದು ಕೂಡ ಕಿರಣ್ ಕೈಗೆ ಸೇರತ್ತ. ಈ ಕಡೆ ಅಮ್ಮನ್ನೇ ಕೊಂದಿರೋ ನನಗೆ ಇನ್ನೆಲ್ಲ ಯಾವ ಲೆಕ್ಕ, ಎಲ್ಲರನ್ನ ಕೂಡ ಮುಗಿಸ್ಬಿಡೋದೆ ಅಂತ ತೀರ್ಮಾನ ಮಾಡ್ತಿದ್ದಾನೆ. ಈ ಕಡೆ ಗೀತಾ ಪ್ಯಾನಿಕ್ ಆಗ್ತಾಳೆ, ಏನಿದು ಇದ್ದಂತ ಒಂದು ಸಾಲಿಡ್ ಪ್ರೂಫ್ ಕೂಡ ಸಿಕ್ಲಿಲ್ವಲ್ಲ ಅಂತ. ಜೊತೆಗೆ ಇದೆಲ್ಲ ಒಂದ್ ಕಡೆ ನಡೀತಿದ್ರೆ ಆ ಕಡೆ ವಿಜಿಗೆ ಕೂಡ ಗೊತ್ತಾಗಿದೆ ಈ ತಪ್ಪನ್ನ ಮಾಡಿರೋದು ಕಿರಣ್, ಕಿರಣ್ಯ ಅಮ್ಮನ್ನ ಕೊಂದದ್ದು, ಅವರ ಪ್ಲಾನ್ ಉಲ್ಟಾ ಆಗಿದೆ ಅಂತ. ಈ ಕಡೆ ಪೊಲೀಸ್ ಅವ್ರು ಕೂಡ ಎಲ್ಲಾ ರೀತಿ ತನಿಖೆ ಮಾಡಿ ಇದರಲ್ಲಿ ವಿಜಯ ಯಾವುದೇ ಪಾತ್ರ ಇಲ್ಲ, ವಿಜಯ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಆ ಒಂದು ಘಟನೆ ನಡೆದಾಗ ಅವನಿದ್ದದ್ದು ದೇವಸ್ಥಾನದಲ್ಲಿ, ಅವನು ಅಲ್ಲಿಂದ ಮನೆಗೆ ಬರೋಕೆ ಮುಕ್ಕಾಲ್ ಗಂಟೆ ಬೇಕಾಗುತ್ತೆ. ಜಸ್ಟ್ 1-2 ನಿಮಿಷದೊಳಗೆ ಆ ಒಂದು ವಿಡಿಯೋ ಸೆಂಡ್ ಆಗಿದೆ ಅಂದ್ರೆ ವಿಜಿ ಅಲ್ಲಿಲ್ಲ. ಇದು ಯಾವ್ದು ಪಕ್ಕಾ ಪ್ಲಾನ್ ಆಗಿದೆ ವಿಜಿನ ಲಾಕ್ ಮಾಡೋದಕ್ಕೆ. ಹಾಗಿದ್ರೆ ಭಾನುಮತಿನ ಅಂತ ಸ್ಥಿತಿಗೆ ದೂಡಿದ್ಯಾರು ಅನ್ನೋದ್ರ ಬಗ್ಗೆ ಅವರ ಇನ್ವೆಸ್ಟಿಗೇಷನ್ ನಡೀತದೆ. ಫೈನಲಿ ಇಲ್ಲಿ ವಿಜಿ ಹೊರಗಡೆ ಬರೋ ಸಾಕಷ್ಟು ಚಾನ್ಸಸ್ ಇದೆ, ಆದ್ರೆ ಒಂದು ಸಾಲಿಡ್ ಪ್ರೂಫ್ ಸಿಗ್ಬೇಕಾಗಿದೆ. ಈ ಕಡೆ ಗೀತಾ ಡೈರೆಕ್ಟ್ ಆಗಿ ಕಿರಣ್ನ ಎದುರು ಬದ್ರು ನೆನೆಸಿ ತನ್ಗೆ ಗೊತ್ತಿರೋ ಎಲ್ಲಾ ಸತ್ಯನ ಕಿರಣ್ ಮುಂದೆ ಹೇಳಿ ಕಿರಣ್ ಮುಖಾಂತರನೇ ಸತ್ಯ ಬಾಯ್ಬಿಡ್ಸೋ ಪ್ರಯತ್ನಕ್ಕೆ ಮುಂದಾಗ್ತದಾಳೆ. ಈ ಕಡೆ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡಿರ್ಬೇಕಿದ್ರೆ ಈ ಕಡೆ ಕಿರಣ್ ಅಂತೂ ಇಡೀ ಮನೆಯವ್ರನ್ನ ಮನೆಯಿಂದ ಹೊರಗಡೆ ದಬ್ಬಿಸ್ಬೇಕು ಅಂತ ಅನ್ಕೊಂಡಿದ್ದಾನೆ. ಆದ್ರೆ ಯಾರು ಕೂಡ ಹೊರಗಡೆ ಹೋಗೋಕೆ ಸಿದ್ಧವಾಗಿಲ್ಲ. ಆದ್ರೆ ಕಿರಣ್ ಪ್ಲಾನ್ ಬೇರೆನೆ ಆಗಿದೆ, ಬಟ್ ಇಲ್ಲಿ ಗೀತಾ ಪ್ಲಾನ್ ಬೇರೆನೆ ಆಗಿದೆ. ಈ ಕಡೆ ಕಿರಣ್ ಮುಂದೆ ನಿಂತ್ಕೊಂಡು ನೀವೆಲ್ಲ ಅನ್ಕೊಂಡಿದ್ರ ಅಲ್ವಾ, ಪಾಪ ವಿಜಿಗೆ ನಿಮ್ಮ ಪಾಪದವರು ಅಂತ ಅನ್ಕೊಂಡಿದ್ದ, ನಿಮ್ ನಾಟಕ ಯಾವ್ದು ಗೊತ್ತಿಲ್ಲ ಅಂತ, ಅದು ನಿಮ್ಮ ಭ್ರಮೆ. ವಿಜಿಗೆ ಎಲ್ಲ ನಿಮ್ಮ ನಾಟಕ ಕೂಡ ಗೊತ್ತಿತ್ತು. ಜೊತೆಗೆ ಭಾನುಮತಿಗೆ ಅವತ್ತು ಜಡ್ಜ್ಮೆಂಟ್ ಆಗ್ಬೇಕಾಗಿದ್ರೆ ಆ ಹಿಂದೆ ದಿನ ನೀನು ಮತ್ತೆ ಶ್ರುತಿ ಇಬ್ರು ಕೂಡ ನಿಮ್ಮ ಅಮ್ಮನ ಭೇಟಿ ಮಾಡಕ್ ಹೋಗಿದ್ರಿ ಅನ್ನೋ ವಿಷಯ ಕೂಡ ಗೊತ್ತಿದೆ ನಮ್ಗೆ. ಅವತ್ತ ಎಲ್ಲ ಕೂಡ ಉಲ್ಟಾ ಆಗಿದ್ದು. ಆ ಒಂದು ಡೈರಿನ ತಂದು ನೀನೇ ಇಟ್ಟಿರೋದು ಅಂತ ಕೂಡ ನಮಗ್ ಗೊತ್ತು. ಆದ್ರೆ ವಿಜಯ ಡೈರಿನ ಓದಿ ನಮ್ದ ಅಂತ ನೀವ್ ಅನ್ಕೊಂಡ್ರಿ. ಆದ್ರೆ ಅವನು ಆ ಡೈರಿನ ನಂಬ್ಲೇ ಇಲ್ಲ. ನಿಮ್ ಜೊತೆನೆ ಇತ್ಕೊಂಡು ನೀವ್ ಮಾಡಿರೋ ಎಲ್ಲಾ ಪ್ಲಾನ್ನ ತಿಳಿತಾ ಬಂದ. ಜೊತೆಗೆ ನೀವ್ ಯಾವ್ದೇ ಪ್ಲಾನ್ ಮಾಡಿದ್ರು ಅದನ್ನ ಫ್ಲಾಪ್ ಆಗುವಾಗ ಮಾಡ್ದ. ನೀವಿಲ್ಲಿ ಭಾನುಮತಿನ ಯಾವಾಗ ಕೊಲ್ಲೋಕೆ ಮುಂದಾಗಿದ್ಯೋ ಆಗ ವಿಜಯ್ ಅಲ್ಲಿ ತಾನು ನಾಟಕ ಮಾಡ್ತಿರೋ ಸತ್ಯನ ನಮ್ಮ ಹತ್ರ ಹೇಳ್ದ. ಫೈನಲಿ ಇಲ್ಲಿ ನಿಮ್ಮಮ್ಮನ ಕೊಂದಿದ್ದು ನೀನೇ ಹೊರತು ವಿಜಯ್ ಅಲ್ಲ. ಅದಕ್ಕೆ ಸಾಕಷ್ಟು ರೀತಿಯ ಆಧಾರ ಕೂಡ ಇದೆ. ಇನ್ ಯಾವುದೇ ಕಾರಣಕ್ಕೂ ನೀನು ಎಸ್ಕೇಪ್ ಆಗೋಕಂತೂ ಸಾಧ್ಯನೇ ಇಲ್ಲ ಅಂತ ಗೀತಾ ಹೇಳ್ತಿದ್ದಾಗ ಇಲ್ಲಿ ಕಿರಣ್ ಗಡಗಡ ಅಂತ ನಡಕ್ತಿದ್ದಾನೆ. ಜಸ್ಟ್ 1 ಆರ್ 2 ಡೇಸ್ ಅಲ್ಲಿ ಈ ಒಂದು ಕತೆಗೆ ಅಂತ್ಯ ಸಿಗ್ಬೇಕಾಗಿದೆ. ಫೈನಲಿ ಎಲ್ಲರ ಜೀವಕ್ಕೆ ಕುಂದು ತರೋದ್ರ ಮುಖಾಂತರ ಕಿರಣ್ ಲಾಕ್ ಆಗೋ ಎಲ್ಲಾ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಆ ಒಂದು ಕ್ಲೈಮ್ಯಾಕ್ಸ್ ಹೇಗಿರುತ್ತೆ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನ ಮರಿಬೇಡಿ.